T V Kannada.
ಗೊರವಯ್ಯನವರಾಗಿರ್ತಕ್ಕಂಥ ದೇವರ ಗುಡ್ಡಪ್ಪನವರು ಅವರು ಏನು ಮನಸ್ಸಿನಲ್ಲಿ ಮೈಲ ಮೈಲಾರಲಿಂಗ ನುಡಿಸ್ತಾನೆ ಅದನ್ನು ನುಡಿತಾರೆ. ಅದರಂತೆ ನೂರಾರು ಜನರಿಗೆ ಇಲ್ಲಿ ಫಲ ಸಿಕ್ಕಿದೆ, ಒಳ್ಳೆಯದಾಗಿದೆ.
ಏಳ್ಕೋಟಿ ಮೈಲಾರ ಲಿಂಗಯ್ಯನೇ ಶರಣು ಶರಣಯ್ಯ ಮಾಲತೇಶನೇ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಶ್ರೀ ಏಳುಕೋಟಿ ಮೈಲಾರಲಿಂಗೇಶ್ವರ ಗಂಗೆಮಾಳಮ್ಮ ಕ್ಷೇತ್ರ. ಈ ದೇವಸ್ಥಾನ ಇರುವುದು ಸಕ್ಕರೆಯ ನಾಡು ಮಂಡ್ಯ ಜಿಲ್ಲೆಯ ಕೆಆರ್ ಪೇಟೆ ತಾಲೂಕಿನ ತಗಡೂರು ಗ್ರಾಮದಲ್ಲಿದೆ. ಬೆಂಗಳೂರಿನಿಂದ ಸರಿಸುಮಾರು ನೂರ ಐವತ್ತು ಕಿಲೋಮೀಟರ್ ಸಮೀಪದಲ್ಲಿದೆ.
ಏಳ್ಕೋಟಿ ಮೈಲಾರ ಲಿಂಗಯ್ಯನೇ ಶರಣು ಶರಣಯ್ಯ ಮಾಲತೇಶನೇ.
ಓಂ ಶ್ರೀ ಮೈಲಾರಲಿಂಗೇಶ್ವರಾಯ ನಮಃ. ಪ್ರತಿ ವರ್ಷದ ಪದ್ಧತಿಯಂತೆ ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ತಾಲೂಕಿನ ತುಂಗಭದ್ರಾ ನದಿ ತೀರವಾಸದಲ್ಲಿರ್ತಕ್ಕಂಥ ಮೂಲ ಮೈಲಾರ ಕ್ಷೇತ್ರ, ಹಿರೇ ಮೈಲಾರ ಕ್ಷೇತ್ರ, ಮಣ್ಣು ಮೈಲಾರ ಕ್ಷೇತ್ರ ಎಂಬ ಹೆಸರಿನಿಂದ ಕರೀತಕ್ಕಂಥ ಆ ಪುಣ್ಯಕ್ಷೇತ್ರದಲ್ಲಿ ನಾವುಗಳು ಶ್ರೀ ಗುರು ಕಪಿಲಮುನಿ ಪೀಠದ ಅಧ್ಯಕ್ಷರು ಕಪಿಲ ಮಹಾಮುನಿಗಳು ಮೈಲಾರಲಿಂಗೇಶ್ವರನನ್ನು ಸ್ವಯಂಭೂ ಉದ್ಭವ ಲಿಂಗ ರೂಪದಲ್ಲಿ ತೋರಿಸಿರ್ತಕ್ಕಂಥ ಮಹಾನ್ ಋಷಿಗಳು. ಆ ಋಷಿಗಳ ವಂಶಸ್ಥರೇ ನಾವು ಇವತ್ತಿಗೂ ತಲೆತಲಾಂತರದಿಂದಲೂ ಗುರು ಪರಂಪರೆಯಲ್ಲಿ ಮೂಲ ಮೈಲಾರ ಕ್ಷೇತ್ರದಲ್ಲಿ ಧಾರ್ಮಿಕ ಪರಂಪರೆಗಳನ್ನು ಚಾಚು ತಪ್ಪದೆ ಇವತ್ತಿಗೂ ಕೂಡ ನಾವು ನಡೆಸ್ಕೊಂಡು ಬರ್ತಾ ಇದ್ದೇವೆ. ಇವತ್ತು ಕೆ ಆರ್ ಪೇಟೆ ತಾಲೂಕಿನಲ್ಲಿ ಬರ್ತಕ್ಕಂಥ ತಗಡೂರು ಗ್ರಾಮದಲ್ಲಿ ನೆಲೆಸಿರ್ತಕ್ಕಂಥ ಶ್ರೀ ಮೈಲಾರಲಿಂಗೇಶ್ವರ ಗಂಗೆಮಾಳಮ್ಮನ ಸನ್ನಿಧಾನದಲ್ಲಿ ಇವತ್ತು ದೇವರ ಮನೆ ದೇವರ ಗುಡ್ಡಪ್ಪ ಗೊರವಯ್ಯನವರಿಂದ ಗುರುಗಳಿಂದ ದೀಕ್ಷೆಯನ್ನು ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ ಪಡೆದಿದ್ದರು. ಆ ಪ್ರಕಾರ ಈ ಕ್ಷೇತ್ರದಲ್ಲಿ ಏನೂ ಇರಲಿಲ್ಲ, ಬರೀ ಜಮೀನಾಗಿತ್ತು. ಆವಾಗ ಬಂದು ನಾವು ಆಶೀರ್ವಾದವನ್ನು ಮಾಡಿ ಅವರಿಗೆ ಗುರು ದೀಕ್ಷೆಯನ್ನು ಕೊಟ್ಟು ನಂತರ ಇಲ್ಲಿ ಪುಣ್ಯಕ್ಷೇತ್ರವಾಗಿ ಇದು ಬೆಳೆಯುತ್ತೆ ಅಂತ ಹೇಳಿ ಮೈಲಾರಲಿಂಗೇಶ್ವರನ ಪ್ರಸಾದವನ್ನು ಹಾಕಿಬಿಟ್ಟು ಹೋಗಿದ್ವಿ. ಆ ಪ್ರಕಾರ ಗುರು ಬೋಧನೆಯಂತೆ ಗೊರವಯ್ಯನವರು ಕೂಡ ದೇವರ ಗುಡ್ಡಪ್ಪನವರು ಭಾಳ ಭಕ್ತಿಯಿಂದ ಶ್ರದ್ಧೆಯಿಂದ ಗುರುಗಳ ಮಾರ್ಗದರ್ಶನದಲ್ಲಿ ಇದನ್ನೊಂದು ಪುಣ್ಯಕ್ಷೇತ್ರವಾಗಿ ಮಾಡಿದ್ದಾರೆ. ಇದಕ್ಕೆ ನಾವು ಗ್ರಾಮ ಅನ್ನೋದಕ್ಕೆ ತಪ್ಪಾಗುತ್ತೆ. ಹಿಂದೆ ಗ್ರಾಮ ಇರ್ಬೋದು, ಆದರೆ ಮೈಲಾರಲಿಂಗ ಬಂದು ನೆಲೆಸಿದ ಮೇಲೆ ತಗಡೂರು ಕ್ಷೇತ್ರವಾಗಿ ಇದು ಹೊರಹೊಮ್ಮಿದೆ. ಇಲ್ಲಿ ಅನೇಕ ರೀತಿಯ ಪವಾಡಗಳನ್ನು ನಡೀತೆ ಅಂತಕ್ಕಂಥದ್ದನ್ನು ಹೇಳಿದ್ವಿ. ಆ ಪ್ರಕಾರ ದೇವರ ಗುಡ್ಡಪ್ಪನವರ ಒಂದು ರೂಪದಲ್ಲಿ ಮೈಲಾರಲಿಂಗೇಶ್ವರ ಅವರ ಮೈ ಮೇಲೆ ಬಂದು ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ಸದ್ಭಕ್ತರು ನಂಬಿಕೆ ಶ್ರದ್ಧಾ ಭಕ್ತಿಯಿಂದ ಈ ಕ್ಷೇತ್ರಕ್ಕೆ ಆಗಮಿಸ್ತಾ ಇದ್ದಾರೆ. ಇಲ್ಲಿ ಆ ಗೊರವಯ್ಯನವರು ಗುರುಗಳ ಮಾರ್ಗದರ್ಶನದಲ್ಲಿ ಏನು ವ್ರತ ನಿಯಮಗಳನ್ನು ಮಾಡಬೇಕಂತ ಹೇಳಿದ್ವಿ, ಆ ಪ್ರಕಾರ ಇಲ್ಲಿ ಕುತ್ಕೊಂಡಾಗ ಮೈಲಾರಲಿಂಗೇಶ್ವರ ಅವರಿಗೆ ಪ್ರೇರಣೆ ಆಗುತ್ತೆ. ಆ ಪ್ರಕಾರ ಇಲ್ಲಿ ಮಕ್ಕಳು ಇಲ್ಲದೆ ಇರೋರು ಬರ್ತಾರೆ. ಮಕ್ಕಳು ಬೇಕು ಅಂತ ಹೇಳಿ ಎಷ್ಟೋ ವರ್ಷಗಳ ಕಾಲ ಅವರಿಗೆ ಮಕ್ಕಳ ಫಲನೇ ಇರೋದಿಲ್ಲ. ಆ ಒಂದು ಸಂಕಲ್ಪವನ್ನು ಇಟ್ಕೊಂಡು ಇಲ್ಲಿ ತಗಡೂರು ಕ್ಷೇತ್ರಕ್ಕೆ ಬರ್ತಾರೆ. ಆವಾಗ ಗೊರವಯ್ಯನವರಾಗಿರ್ತಕ್ಕಂಥ ದೇವರ ಗುಡ್ಡಪ್ಪನವರು ಅವ್ರಿಗೇನು ಮನಸ್ಸಿನಲ್ಲಿ ಮೈಲ ಮೈಲಾರಲಿಂಗ ನುಡಿಸ್ತಾನೆ ಅದನ್ನು ನುಡಿತಾರೆ. ಅದರಂತೆ ನೂರಾರು ಜನರಿಗೆ ಇಲ್ಲಿ ಫಲ ಸಿಕ್ಕಿದೆ, ಒಳ್ಳೆಯದಾಗಿದೆ. ಆಮೇಲೆ ರಾಜಕಾರಣಿಗಳು ಬರ್ತಾರೆ, ಅನೇಕ ರೀತಿಯ ಅವರ ಸಂಕಲ್ಪಗಳನ್ನು ಅವರು ಕೇಳ್ಕೊಂತಾರೆ. ಅದಕ್ಕೂ ಕೂಡ ಅವರು ಹೇಳಿದಂತೆ ಎಲ್ಲ ನಡೆದಿದೆ. ಇದಕ್ಕೆಲ್ಲ ಮೂಲ ಕಾರಣ ಏನಪ್ಪ ಅಂತಂದರೆ, ಮೂಲ ಮೈಲಾರ ಕ್ಷೇತ್ರದ ಕಪಿಲಮುನಿ ಗುರುಪೀಠದಿಂದ ಅವರಿಗೆ ದೀಕ್ಷೆಯಾಗಿ ಅವರಿಗೆ ವ್ರತ ನಿಯಮಗಳನ್ನು ಹೇಳಿದ ನಂತರ ಅದನ್ನು ಚಾಚು ತಪ್ಪದ ಹಾಗೆ ಭಾಳ ಪದ್ಧತಿ ಪ್ರಕಾರ ಶಿಸ್ತಿನಿಂದ ಮತ್ತು ಭಕ್ತಿಯಿಂದ ನಂಬಿಕೆಯನ್ನು ಇಟ್ಟುಕೊಂಡು ಅದನ್ನು ಇಲ್ಲಿ ನಡೆಸ್ಕೊತಾ ಇದ್ದಾರೆ.
ಏಳ್ಕೋಟಿ ಮೈಲಾರ ಲಿಂಗಯ್ಯನೇ ಶರಣು ಶರಣಯ್ಯ ಮಾಲತೇಶನೇ.
ಇವತ್ತು ಎರಡನೇ ವರ್ಷದ ಜಾತ್ರೆ, ತಗಡೂರು ಕ್ಷೇತ್ರದಲ್ಲಿ ಎರಡನೇ ವರ್ಷದ ಜಾತ್ರೆಗೆ ನಾವು ಬಂದಿದ್ದೇವೆ. ಹಿರೇಮೈಲಾರದಲ್ಲಿ ರಾಕ್ಷಸರ ಸಂಹಾರ ಹನ್ನೊಂದನೇ ದಿನಕ್ಕೆ ಹನ್ನೊಂದು ದಿನಗಳ ಕಾಲ ಯುದ್ಧ ನಡೆದು ರಾಕ್ಷಸರಿಗೆ ಡೆಂಕನ ಮರಡಿಯಲ್ಲಿ ಅವರಿಗೆ ಮುಕ್ತಿ ಆಗ್ತಾರೆ, ಅವರಿಗೆ ಶಿರಚ್ಛೇದನ ಆಗುತ್ತೆ. ಆ ಸಾಂಕೇತಿಕವಾಗಿ ಹಿರೇಮೈಲಾರ ಕ್ಷೇತ್ರದಲ್ಲಿ ಮೊನ್ನೆ ಇಪ್ಪತ್ನಾಲ್ಕನೇ ತಾರೀಕು ಇಪ್ಪತ್ತಾರನೇ ತಾರೀಕು ಕಾರ್ಣಿಕೋತ್ಸವ ಆಗೋದ್ರ ಜೊತೆಯಲ್ಲಿ ರಾಕ್ಷಸರ ಸಂಹಾರವನ್ನು ಆಗಿದೆ. ಅದರ ಒಂದು ಸಾಂಕೇತಿಕವಾಗಿ ಕೊಂಕಣ ಸುತ್ತಿ ಮೈಲಾರಕ್ಕೆ ಬರಬೇಕಾಗಿತ್ತು. ಈ ಹಿಂದೆ ಬರೋಕ್ಕಾಗದೇ ಇರೋದ್ರಿಂದ ನಮ್ಮ ಗುರುವರ್ಯರು ಈ ರೀತಿಯ ಗುಡಿಗಳನ್ನು ಕಟ್ಟಿ ಅಲ್ಲಲ್ಲಿ ಅಲ್ಲಲ್ಲಿ ಶಿಬಾರಗಳು ದೇವರ ಗುಡಿಕಟ್ಟುಗಳನ್ನು ಮಾಡಿ ಕೊಟ್ಟಿದ ಕೊಟ್ಟಿದ್ದಾರೆ. ಅದಕ್ಕೆ ಮೂಲವಾಗಿ ಗುರುಗಳು ಬಂದು ಆಶೀರ್ವಾದವನ್ನು ಮಾಡಿ ಭಂಡಾರ ಪ್ರಸಾದವನ್ನು ಕೊಟ್ಟು ಇಲ್ಲಿ ಪ್ರತಿಷ್ಠಾಪನೆಗಳನ್ನು ಮಾಡೋದ್ರ ಮುಖಾಂತರ ನಾವು ಮೈಲಾರಲಿಂಗೇಶ್ವರನ ಇಲ್ಲಿ ನಾವು ನೆಲೆಸಂಗೆ ಮಾಡ್ತಕ್ಕಂಥ ಒಂದು ಕರ್ತವ್ಯ ಇದೆ. ಆ ಒಂದು ಪ ರೂಢಿ ಪದ್ಧತಿ ಪ್ರಕಾರ, ಸಂಪ್ರದಾಯದ ಪ್ರಕಾರ ಇವತ್ತು ನಾವು ಮೈಲಾರ ಕ್ಷೇತ್ರದಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಜಾತ್ರೆಯ ರಾಕ್ಷಸರ ಸಂಹಾರವನ್ನು ಮಾಡಿದ ನಂತರ ಅಲ್ಲಿ ಕೂಡ ಸರಪಳಿ ಪವಾಡಗಳಾಗ್ತವು. ಸರಪಳಿ ಪವಾಡದ ಒಂದು ಅರ್ಥ ಏನಪ್ಪ ಅಂತಂದರೆ, ಪ್ರತಿ ವರ್ಷವೂ ರಾಕ್ಷಸರ ಸಂಹಾರ ಆಗುತ್ತೆ. ಅಂದರೆ ಕೆಟ್ಟ ಮನಸ್ಸಿನಲ್ಲಿರ್ತಕ್ಕಂಥ ಎಲ್ಲರ ಜನ ಜನಗಳ ಮನಸ್ಸು ಕೆಟ್ಟದ್ದನ್ನು ಹೊಡೆದು ಹಾಕಬೇಕು ಅಂತಕ್ಕಂಥದ್ದು.
ದುಷ್ಟರಿಗೆ ಶಿಕ್ಷೆಯನ್ನು ಕೊಟ್ಟು ಶಿಷ್ಟರನ್ನು ಕಾಪಾಡ್ತಕ್ಕಂಥದ್ದೇ ಈ ದೇವರ ಒಂದು ಉದ್ದೇಶಪೂರ್ವಕವಾಗಿ ಮೈಲಾರಲಿಂಗೇಶ್ವರನಾಗಿ ಶಿವ ಪಾರ್ವತಿ ಗಂಗಮಳಂನಾಗಿ ಬಂದು ನೆಲೆಸಿರೋದು. ಅಲ್ಲಿ ಸ್ವಯಂಭೂ ಉದ್ಭವ ಲಿಂಗ ಇದೆ. ಅದರಲ್ಲಿ ಎಷ್ಟು ನೀರು ಹಾಕಿದ್ರೆ ಅಭಿಷೇಕದ ನೀರು ಒಳಗಡೆ ಹೋಗುತ್ತೆ. ಅದನ್ನು ಸಂಸ್ಥಾಪನೆ ಮಾಡಿದಂಥವರೇ ಕಪಿಲ ಮಹಾಮುನಿಗಳು. ಆ ಕಪಿಲ ಮಹಾಮುನಿಗಳು ಹೇಳಿದಂಥ ಒಂದು ಧಾರ್ಮಿಕ ಪದ್ಧತಿಗಳು ಏನದಾವು ಇವತ್ತಿಗೂ ನಾವು ಮೈಲಾರ ಕ್ಷೇತ್ರದಲ್ಲಿ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಆ ಪ್ರಕಾರ ಸರಪಳಿ ಹರಿತಕ್ಕಂಥ ಕಾಯಕ ಯಾಕೆ ಬಂತು ಅಂತಂದರೆ, ಪ್ರತಿ ವರ್ಷವೂ ರಾಕ್ಷಸರ ಹಾವಳಿ ಇರುತ್ತೆ. ಅದರಲ್ಲಿ ಕೆಟ್ಟ ಕೆಟ್ಟ ಮನಸ್ಸಿನ ದುಷ್ಟಶಕ್ತಿಗಳು ನಾಶವಾಗೋಗ್ಲಿ, ಪ್ರಕೃತಿಯಲ್ಲಿರ್ತಕ್ಕಂಥ ದುಷ್ಟಶಕ್ತಿ ಎಲ್ಲವೂ ನಶಿಸಿ ಹೋಗಬೇಕು, ಒಳ್ಳೆಯದು ಈ ಮನುಷ್ಯನಿಗೆ ಇರಬೇಕು ಅಂತಕ್ಕಂಥ ಸಾಂಕೇತಿಕವಾಗಿ ರಾಕ್ಷಸರಂತಂದರೆ ಕೆಟ್ಟದನ್ನು ಮಾಡ್ತಕ್ಕಂಥವ್ರಿಗೆ ನಾವು ರಾಕ್ಷಸರು ಅಂತೀವಿ. ಅದರಲ್ಲೂ ದೈವ ಭಕ್ತರಾಗಿ ಮಲ್ಲಾಸುರ ಮತ್ತು ಮಣಿಕಾಸುರ ಅಂತೇಳಿ ಅವರಿಗೆ ಸಂಹಾರ ಮಾಡೋಕ್ಕಾಗಿಯೇ ಶಿವ ಇಲ್ಲಿ ಅಶ್ವಾರೂಢರಾಗಿ ಬಂದಿರೋದು. ಆ ಸಾಂಕೇತಿಕವಾಗಿಯೇ ಹಿರೇಮೈಲಾರದಲ್ಲಿ ನಾವು ಸರಪಳಿ ಪವಾಡಗಳನ್ನು ಮಾಡಿಸ್ತೇವೆ. ಇಲ್ಲಿ ತಗಡೂರು ಗ್ರಾಮದಲ್ಲಿ ಅಂಥದ್ದೊಂದು ಕಾರ್ಯಕ್ರಮವನ್ನು ನಮ್ಮ ಗುಡ್ಡಪ್ಪನವರು, ದೇವರ ಮನೆ ಗುಡ್ಡಪ್ಪನವರು ಭಾಳ ಭಕ್ತಿಯಿಂದ ಶ್ರದ್ಧೆಯಿಂದ ಗುರುಗಳ ಒಂದು ಸನ್ನಿಧಾನಕ್ಕೆ ಕಪಿಲಮುನಿ ಗುರುಪೀಠಕ್ಕೆ ಬಂದು ಹಿರೇಮೈಲಾರದ ಗುರುಗಳ ಹತ್ರ ಬಂದು ನಮ್ಮಿಂದ ಎಲ್ಲ ಮಾರ್ಗದರ್ಶನವನ್ನು ಪಡೆದು ಇದು ಎರಡನೇ ವರ್ಷ ಜಾತ್ರೆಯಲ್ಲಿ ಸರಪಳಿ ಪವಾಡವನ್ನು ಹರಿತಾ ಇದ್ದಾರೆ. ರಾಕ್ಷಸರನ್ನು ಅಂತ್ಯ ಮಾಡಲಿಕ್ಕೆ ನಾವು ಮಾನವರಾಗಿರ್ತಕ್ಕಂಥವರು ದುಷ್ಟಶಕ್ತಿಯನ್ನು ಹೊಡೆದಾಕಕ್ಕಾಗಿಯೇ ಭುಜಬಲದ ಪರಾಕ್ರಮವನ್ನು ನಾವು ಹೊಂದಿರಬೇಕು, ಆರೋಗ್ಯವಂತರಾಗಿರಬೇಕು, ಶಕ್ತಿವಂತರಾಗಿರಬೇಕು ಅಂತಕ್ಕಂಥ ಒಂದು ಕಾರಣದಿಂದ ಇದನ್ನು ಒಂದು ದೊಡ್ಡದಾಗಿರ್ತಕ್ಕಂಥ ಸಲಾಕೆಯಿಂದ, ಕಬ್ಬಿಣದ ಸಲಾಕೆಯನ್ನು ತನ್ನ ಒಂದು ಶಕ್ತಿಯಿಂದ, ಅಂದರೆ ಇಲ್ಲಿ ಶಕ್ತಿ ಅನ್ನೋದರಲ್ಲಿ ಮಾಮೂಲಿ ಶಕ್ತಿನೇ ಇದೆ, ದೈವ ಶಕ್ತಿನೇ ಇದೆ. ಇಲ್ಲಿ ಮೈಲಾರಲಿಂಗನ ಶಕ್ತಿಯಿಂದಲೇ ಪ್ರತಿಯೊಂದು ಪವಾಡಗಳನ್ನು ನಾವು ಮಾಡಬೇಕಾಗತ್ತೆ. ಆ ಒಂದು ಶಕ್ತಿಯಿಂದಲೇ ಗೊರವಯ್ಯನಾಗಿ ಇಲ್ಲಿ ಗುಡ್ಡಪ್ಪನವರು ಗೊರವಯ್ಯಗಳಾಗಿರ್ತಾರೆ. ಆ ಗೊರವಯ್ಯಗಳಿಗೆ ದೀಕ್ಷೆ ಕೊಡುವಂಥ ಗುರುಗಳು ಗೊರವರ ಗುರುಗಳಾಗಿ ನಾವು ಮೈಲಾರ ಕ್ಷೇತ್ರದಲ್ಲಿ ಕಪಿಲಮುನಿ ಗುರುಪೀಠದವರಿದ್ದೀರಿ. ಆ ಪ್ರಕಾರ ನಮ್ಮ ಗುಡ್ಡಪ್ಪನವರು ಗೊರವಯ್ಯನವರು ಗುರುಗಳ ಭಂಡಾರ ಆಶೀರ್ವಾದ ಮತ್ತು ಶಿರಷ್ಟಾಂಗ ನಮಸ್ಕಾರವನ್ನು ಮಾಡಿ ಅವರು ಭಗವಂತನ ಧ್ಯಾನದಲ್ಲಿ ಆ ಸರಪಳಿಯನ್ನು ಕೀಳ್ತಾರೆ. ಆ ಸರಪಳಿಯನ್ನು ಕಿತ್ತ ತಕ್ಷಣ ಅದು ಚೂರು ಚೂರು ಆಗಿಬಿಡುತ್ತೆ. ಅದರಲ್ಲೇ ಭಗವಂತ ಇದ್ದಾನೆ, ಅದರಲ್ಲೇ ದೈವತ್ವ ಇದೆ ಅಂತಕ್ಕಂಥದ್ದನ್ನು ನಾವೆಲ್ಲ ಸದ್ಭಕ್ತರು ನೋಡ್ಬೋದು. ಆ ಪ್ರಕಾರ ಈ ವರ್ಷ ಎರಡು ಸರಪಳಿಗಳನ್ನು ಅವ್ರು ಕೆತ್ತಿದ್ದಾರೆ. ಅದಕ್ಕೆ ಎರಡು ಸರಪಳಿ ಅಂತಂದರೆ ಅದು ಸರಿಯಾದ ಕ್ರಮ ಅಂತ. ಒಂದು ಕಿತ್ತರೆ ಅದು ಬೆಸ ಆಗುತ್ತೆ, ಎರಡು ಕೀಳಬೇಕಂತ ಹೇಳಿದಾಗ ಅದು ಎರಡನ್ನೂ ಅವರಿಗೆ ಅಪ್ಪಣೆ ಕೊಟ್ಟ ತಕ್ಷಣ ಕಿತ್ತರು. ಶುಭ ಸಂಕೇತ. ನಾವು ಇನ್ನು ಮುಂದೆ ಎಂಥ ಶಕ್ತಿ ದುಷ್ಟಶಕ್ತಿ ಬಂದ್ರೂ ನಾವು ಹೊಡೆದಾಕ್ತೇವೆ, ನಾವು ಎಂಥ ಕೆಟ್ಟ ಕೆಟ್ಟ ಜ ಜನಗಳು ಮನಸ್ಸಿನಿಂದ ಬಂದ್ರೂ ಕೂಡ ಅದನ್ನು ನಾಶಪಡಿಸ್ತೇವೆ ಅಂತಕ್ಕಂಥ ಉದ್ದೇಶಕ್ಕಾಗಿಯೇ ಇವತ್ತು ಮೈಲಾರ ಕ್ಷೇತ್ರದಲ್ಲಿ ನಡೆದಂಥ ಸರಪಳಿ ಪವಾಡ, ಮೂಲ ಮೈಲಾರದಲ್ಲಿ ನಡೆದಂಥ ಒಂದು ಪವಾಡಗಳು ಇವತ್ತು ಮೈಲಾರ ಕ್ಷೇತ್ರದಲ್ಲಿ ತಗಡೂರು ಕ್ಷೇತ್ರದಲ್ಲಿ ನಡೆದಿದೆ. ಅದರಲ್ಲೂ ಕೈ ಪವಾಡ ಮತ್ತು ಶಸ್ತ್ರ ಪವಾಡ ಮತ್ತು ದಾರದ ಪವಾಡ ಇವೆಲ್ಲವನ್ನೂ ಕೂಡ ಅವು ಇಲ್ಲಿ ಸದ್ಭಕ್ತರು ನಡೆಸಿಕೊಟ್ಟಿದ್ದಾರೆ.
ಏಳ್ಕೋಟಿ ಮೈಲಾರ ಲಿಂಗಯ್ಯನೇ ಶರಣು ಶರಣಯ್ಯ ಮಾಲತೇಶನೇ.
ಈ ಒಂದು ಭಾಗದ ಜನರಿಗೆ ಮೈಲಾರಕ್ಕೆ ಆಗಿಂದಾಗಲೇ ಬಂದು ಖರ್ಚು ವೆಚ್ಚಗಳನ್ನು ಇಟ್ಕೊಂಡು ಬರೋಕ್ಕಾಗದೇ ಇದ್ರೂ ಇದು ಒಂದು ಎರಡನೇ ಮೈಲಾರ ಕ್ಷೇತ್ರ ಅಂತೇಳಿ ನಾವು ವಾಗ್ದಾನ ಕೊಟ್ಟಿದ್ದೇವೆ. ಆ ಎರಡನೇ ಮೈಲಾರ ಕ್ಷೇತ್ರವಾಗಿ ಗೊರವಯ್ಯನವರು, ಗುಡ್ಡಪ್ಪನವರು ಮಾಡ್ತಾ ಇದ್ದಾರೆ. ನಮಗೆ ಭಾಳ ಸಂತೋಷ ಆಗ್ತಾ ಇದೆ. ನಾವು ಈ ಭಾಗಕ್ಕೆ ಬಂದಾಗ ಇಲ್ಲಿರ್ತಕ್ಕಂಥ ಎಲ್ಲ ಸದ್ಭಕ್ತರಿಗೂ ನಾವು ಆಶೀರ್ವಾದ ಮಾಡಿ ಭಂಡಾರವನ್ನು ಕೊಟ್ಟು ನಾವು ಕಪ್ಪು ಕಾಣಿಕೆಗಳನ್ನು ಇಸ್ಕೊಳ್ಳೋದ್ರ ಮುಖಾಂತರ ಅವರಿಗೆ ಆಶೀರ್ವದಿಸಿ ಹೋಗಲಿಕ್ಕೆ ಇದು ಒಂದು ದಾರಿಯಾಗಿದೆ. ಅದಕ್ಕೋಸ್ಕರ ಈ ಭಾಗಕ್ಕೆ ಬರ್ತಕ್ಕಂಥ ಎಲ್ಲ ಸದ್ಭಕ್ತರ ಸಂಕಲ್ಪವನ್ನು ಈ ಜಾಗದಲ್ಲಿ ಯಾರು ಬರ್ತಾರೋ ಅವರೆಲ್ಲರಿಗೂ ಸಂಕಲ್ಪ ಆಗಿದೆ, ಅವ್ರ ಸಂಕಲ್ಪ ನೆರವೇರಿದೆ. ನಾವು ಹೇಳ್ತಾ ಇಲ್ಲ, ಅವರು ಗುಡ್ಡಪ್ಪನವರು ಹೇಳ್ತಾ ಇಲ್ಲ. ಮೈಲಾರ ಕ್ಷೇತ್ರಕ್ಕೆ ಎಷ್ಟೋ ಜನ ಈ ಭಾಗದ ಭಕ್ತಾದಿಗಳು ಬಂದಾಗ ನಮಗೆ ತಿಳಿಸ್ತಾ ಇರ್ತಾರೆ, ಅಲ್ಲಿ ಹೋಗ್ತಾ ಇದ್ದೀವಿ ಗುರುಗಳೇ, ಭಾಳ ಚೆನ್ನಾಗಾಗ್ತೈತಿ, ಇಲ್ಲೆಲ್ಲ ಬಂದಾಗ ನಮಗೇನು ಸಂಕಲ್ಪ ಮಾಡ್ಕೊತೀವಿ ಅದೆಲ್ಲದೂ ಈಡೇರ್ತಾ ಇದೆ. ಉದಾಹರಣೆಗೆ ಎಲ್ಲ ಎಲ್ಲ ರೀತಿಯಿಂದ ರೋಗ ರುಜಿನ ಅವರು ಬಂದ್ರೂ ಅವರು ಹಳಾರವಾಗಿ ರೋಗ ರುಜಿನಗಳನ್ನು ಕಳ್ಕೊಂಡಿದ್ದಾರೆ. ಮಕ್ಕಳ ಫಲ ಇಲ್ದರಿಗೆ ಮಕ್ಕಳ ಫಲ ಸಿಕ್ಕಿದೆ. ರಾಜಕಾರಣಿಗಳು ಏನೋ ಒಂದು ಸಂಕಲ್ಪ ಮಾಡ್ಕೊತಾರೆ, ಅದು ಆಗಿದ್ದಾರೆ ಇಲ್ಲಿ. ಅಂಥ ಶಕ್ತಿ ಬರಂಗೆ ನಮ್ಮ ಗುರುವಯ್ಯನವರು ಇಲ್ಲಿ ಪೂಜೆ ಪುನಸ್ಕಾರಗಳನ್ನು ಮಾಡೋದ್ರ ಮುಖಾಂತರ ಭಾಳ ಶ್ರದ್ಧಾಪೂರ್ವಕವಾಗಿ ಗುರುಗಳ ಮಾರ್ಗದರ್ಶನದಲ್ಲಿ ನಡೀತಾ ಇದ್ದಾರೆ. ಅದೇ ರೀತಿ ಇದು ಒಂದು ಚಿಕ್ಕ ಮೈಲಾರ ಆಗಿ ಇಲ್ಲೇನು ಧಾರ್ಮಿಕ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ ಮೈಲಾರದಲ್ಲಿ, ಮೂಲ ಮೈಲಾರದಲ್ಲಿ, ಅದೇ ರೀತಿಯೇ ಇಲ್ಲಿ ಆ ಪರಂಪರೆ ನಡ್ಕೊಂಡು ಹೋಗಲಿ ಅಂತಕ್ಕಂಥ ಮಾತನ್ನು ಈ ಮುಖಾಂತರ ಅವರಿಗೆ ಆಶೀರ್ವಾದ ಪೂರ್ವಕವಾಗಿ ನಾವು ತಿಳಿಸ್ತಾ ಇದ್ದೇವೆ. ಇಲ್ಲಿ ಮೈಲಾರಲಿಂಗೇಶ್ವರ ಭಾಳ ಗಾಂಭೀರ್ಯದಿಂದ ಇದೆ, ಭಾಳ ಸುಂದರವಾಗಿದೆ. ಇಲ್ಲಿ ಪ್ರತಿನಿತ್ಯನೂ ಪೂಜೆ ಪುನಸ್ಕಾರಗಳನ್ನು ಗುಡ್ಡಪ್ಪನವರು ಮಾಡ್ತಾ ಇರ್ತಾರೆ. ವಿಶೇಷವಾಗಿ ಭಾನುವಾರ, ವಿಶೇಷವಾಗಿ ಗುರುವಾರ ಇಲ್ಲಿ ಏನು ಸಂಕಲ್ಪ ಮಾಡಿಕೊಂಡು ಭಕ್ತರು ಬರ್ತಾರೆ ಅವರೆಲ್ಲರಿಗೂ ಭಕ್ತಿಯಿಂದ ಅವರು ಪೂಜೆ ಪುನಸ್ಕಾರಗಳನ್ನು ಮಾಡಿ ಅವರಿಗೆ ಹಣ್ಣು ಕಾಯಿಗಳನ್ನು, ಮಹಾಮಂಗಳಾರತಿ, ತೀರ್ಥ ಪ್ರಸಾದವನ್ನು ಕೊಟ್ಟು ಹೋಗ್ತಕ್ಕಂಥದ್ದು. ಅದರಲ್ಲೂ ಇಲ್ಲಿ ಪ್ರತಿನಿತ್ಯನೂ ದಾಸೋಹ ಕೂಡ ನಡೆಯುತ್ತೆ. ಅದಕ್ಕಾಗಿಯೇ ಸದ್ಭಕ್ತರು ಹೆಚ್ಚಿನ ರೀತಿಯಲ್ಲಿ ಎಲ್ಲದೂ ದೈವ ನಿರ್ಮಾಣದಿಂದಲೇ ನಡೆಯುತ್ತೆ. ಅದನ್ನು ಬಿಟ್ಟರೆ ನಮ್ಮ ಹತ್ರ ಯಾವ ಶಕ್ತಿನೇ ಇರಲ್ಲ, ಗೊರವಯ್ಯನವ್ರ ಹತ್ರ ಏನು ಶಕ್ತಿ ಇರಲ್ಲ. ಆ ಒಂದು ಮನಸ್ಸಿನಿಂದ ಭಗವಂತನ ರೂಪದಲ್ಲಿ ನೀನು ನಡೆಸಪ್ಪ ಭಗವಂತ ಅಂದಾಗ ಆತ್ಮವಿಶ್ವಾಸದಿಂದ ಸದೃಢವಾದ ಭಕ್ತಿಯನ್ನು ಇಟ್ಟುಕೊಂಡು ನಾವು ಮಾಡಿದಾಗ ಅದು ಖಂಡಿತವಾಗಲೂ ಮೈಲಾರಲಿಂಗೇಶ್ವರನ ಸೇವೆ ಆಗುತ್ತೆ. ಅದರಿಂದ ಭಕ್ತಾದಿಗಳಿಗೆ ಜಾಗೃತರಾಗ್ತಾರೆ, ಭಕ್ತಿ ಮೂಡುತ್ತೆ, ಶ್ರದ್ಧೆ ಮೂಡುತ್ತೆ. ಓ, ಇಲ್ಲಿ ಏನೋ ಒಂದು ವಿಶೇಷವಾಗಿರ್ತಕ್ಕಂಥ ಶಕ್ತಿ ಇದೆ ಅಂದಾಗ ಆ ನಂಬಿಕೆಯನ್ನು ಇಟ್ಟುಕೊಂಡು ಬಂದರೆ ಇದು ನೂರಾರು ವರ್ಷಗಳ ಕಾಲ ಇದೇ ನಂಬಿಕೆಯಿಂದ ಹೋಗಿಬಿಟ್ರೆ ಇಲ್ಲೇ ಒಂದು ದೊಡ್ಡ ಪವಾಡನೆ ನಡೆದಂತೆ ನಾ ಭಾಸವಾಗುತ್ತೆ ಅಂತಕ್ಕಂಥದ್ದು ನಮ್ಮದು ಮಾತಿನ ಅರ್ಥ. ಅದಕ್ಕೋಸ್ಕರ ಇಲ್ಲಿ ಮಾಡ್ತಕ್ಕಂಥ ಗೊರವಯ್ಯನವರು ಪೂಜೆ ಪುನಸ್ಕಾರಗಳನ್ನು ಮಾಡೋದ್ರ ಮುಖಾಂತರ ಶಿಸ್ತಿನಿಂದ ಬದ್ಧದಿಂದ ಭಾಳ ಕ್ರಮವೃತ್ತವಾಗಿ ಇನ್ನೂ ಮುಂದೆನೂ ಹೆಚ್ಚು ಹೆಚ್ಚು ಈ ಕಾರ್ಯಕ್ರಮಗಳನ್ನು ನಡೆಸುವಂತಾಗಲಿ. ಗುರುಗಳ ಆಶೀರ್ವಾದ, ಗುರುಗಳ ಬೆಂಬಲ ಯಾವಾಗಲೂ ದೇವರ ಮನೆ ಗುಡ್ಡಪ್ಪನವರಿಗೆ ಇರುತ್ತೆ. ಆ ಗುಡ್ಡಪ್ಪನ ಮುಖಾಂತರ ಎಲ್ಲ ಭಕ್ತರಿಗೂ ಕೂಡ ಒಳ್ಳೆಯದಾಗ್ತಾ ಇದೆ ಅಂತಕ್ಕಂಥ ಭಾವನೆ ನಮಗೆ. ಹಾಗಾಗಿ ಎಲ್ಲ ಭಕ್ತರು ಕೂಡ ಹೆಚ್ಚಿನ ರೀತಿಯಲ್ಲಿ ಈ ಗ್ರಾಮದಲ್ಲಿರ್ತಕ್ಕಂಥವರು ಕೂಡ ಹೆಚ್ಚಿನ ಸಹಕಾರವನ್ನು ಕೊಡ್ತಾ ಇದ್ದಾರೆ ಅಂತ ನಾನು ಕೇ ಕೇಳಲ್ಪಟ್ಟಿದ್ದೇನೆ ಗುಡ್ಡಪ್ಪನವರಿಂದ. ಇನ್ನೂ ಹೆಚ್ಚಿನ ಸಹಕಾರವನ್ನು ಕೊಡಬೇಕು. ಇಲ್ಲಿ ಯಾವುದು ಮೂಢನಂಬಿಕೆ, ಇಲ್ಲಿ ಯಾವುದು ಆಮೇಲೆ ಕಣ್ಕಟ್ಟು ಅದು ಇದು ಯಾವುದೂ ಇಲ್ಲ. ಮೈಲಾರ ಕ್ಷೇತ್ರದಲ್ಲಿ ನಡೀತಕ್ಕಂಥದ್ದು ಒರಿಜಿನಲ್ಲು ಮೂಲ ಪವಾಡಗಳೇ ನಡೀತವು. ಇಲ್ಲಿ ಕೂಡ ನೈಜವಾಗಿ ನಡೀತಕ್ಕಂಥ ಪವಾಡಗಳನ್ನು ಈ ಸ್ವಾಮಿಯ ಸನ್ನಿಧಾನದಲ್ಲಿ ಮಾಡ್ತಕ್ಕಂಥದ್ದು. ನಮ್ಮಲ್ಲಿ ಸರ್ವ ಜನಾಂಗದ ಶಾಂತಿಯ ತೋಟ ಮೈಲಾರ. ಇಲ್ಲಿ ಕೂಡ ಇದೊಂದು ತಗಡೂರು ಕ್ಷೇತ್ರದಲ್ಲಿ ಕೂಡ ಸರ್ವ ಜನಾಂಗವನ್ನು ಇಲ್ಲಿ ಪ್ರೀತಿಸ್ತಕ್ಕಂಥ ಗೊರವಯ್ಯನವರು, ಗುಡ್ಡಪ್ಪನವರು ಇದ್ದಾರೆ. ಅದರ ಒಂದು ಸಾಂಕೇತಿಕವಾಗಿ ಎಲ್ಲ ಭಕ್ತರು ಪ್ರೀತಿ ಪ್ರೇಮದಿಂದ ಬಂದು ಭಕ್ತಿ ಶ್ರದ್ಧೆಯಿಂದ ಇಲ್ಲಿ ಅವರಿಗೆ ದೇವರ ಪೂಜೆಯನ್ನು ಮಾಡೋದ್ರ ಮುಖಾಂತರ ಅವರಿಗೆ ಸಮರ್ಪಣೆಯನ್ನು ಮಾಡ್ತಾ ಇದ್ದಾರೆ ಅಂತಕ್ಕಂಥ ಮಾತನ್ನು ತಿಳಿಸ್ತಾ ಇದ್ದೇವೆ. ಸರ್ವರಿಗೂ ಈ ಭಾಗದ ಜನರಿಗೆ ಇದು ಒಂದು ದೊಡ್ಡ ಮೈಲಾರ ಕ್ಷೇತ್ರ ಯಾವ ರೀತಿ ಬೆಳೆದಿದೆಯೋ ಅದೇ ಚಿಕ್ಕ ಮೈಲಾರ ಆಗಿ ಇದು ಹೊರಹೊಮ್ಮಲಿ ಅಂತಕ್ಕಂಥ ಆಶೀರ್ವಾದವನ್ನು ನಾವು ನೀಡ್ತಾ ಇದ್ದೇವೆ ಅಂತಕ್ಕಂಥ ಮಾತನ್ನು ತಿಳಿಸ್ತಾ ಎಲ್ಲ ಸದ್ಭಕ್ತರಿಗೂ ಇವತ್ತು ನಡೆದಿರತಕ್ಕಂಥ ಗೊರವಯ್ಯನವರಿಗೆ, ಅವ್ರ ಕುಟುಂಬದವರಿಗೆ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ಸದ್ಭಕ್ತರಿಗೂ ಆಯು ಆರೋಗ್ಯ ಸಕಲ ಸಂಪತ್ತನ್ನು ಕೊಡಲಿ. ಉತ್ತಮವಾಗಿರ್ತಕ್ಕಂಥ ರೈತರಿಗೆ ಮಳೆ ಬೆಳೆ ಬಂದು ನಮಗೆ ಉತ್ತಮವಾಗಿರ್ತಕ್ಕಂಥ ಹಸುವನ್ನು ನೀಗಿಸ್ತಕ್ಕಂಥ ಮಳೆ ಬೆಳೆ ಸಮೃದ್ಧಿ ಆಗಲಿ. ದೇಶದಲ್ಲಿ ಸುಭಿಕ್ಷೆ ಆಗಿರ್ತಕ್ಕಂಥ ಶಾಂತಿಯನ್ನು ಕಾಪಾಡ್ತಕ್ಕಂಥ ಒಂದು ಸುವ್ಯವಸ್ಥೆಗಳು ನಡೀಲಿ ಅಂತಕ್ಕಂಥ ಮಾತನ್ನು ಈ ಮುಖಾಂತರ ತಿಳಿಸ್ತಾ ಇದ್ದೇವೆ. ಸರ್ವರಿಗೂ ಸನ್ಮಂಗಳ ಉಂಟಾಗಲಿ ಅಂತ ಹೇಳಿ ಎರಡು ಮಾತಿಗೆ ನಾವು ವಿರಾಮವನ್ನು ಕೊಡ್ತಾ ಇದ್ದೇವೆ.
ಏಳ್ಕೋಟಿ ಮೈಲಾರ ಲಿಂಗಯ್ಯನೇ ಶರಣು ಶರಣಯ್ಯ ಮಾಲತೇಶನೇ.
ಮೈಲಾರ ಲಿಂಗೇಶ್ವರನ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು ಟಿವಿ ಕನ್ನಡ ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. ಟಿವಿ ಕನ್ನಡ.